ಸಂಧಾನ ಆಗಬೇಕು ಅನ್ನೋದನ್ನು ನಿಮ್ಮ ಮುಂದೆ ಪ್ರಸ್ತಾಪ ಇಡ್ತಾ ಇದ್ದೇನೆ. ಬಹುಶಃ ನನಗನ್ಸುತ್ತೆ ನಿಮಗೆ ಆ ಒಂದು ಶಕ್ತಿ ಇದೆ, ಇಲ್ಲಿ ಬಂದಿರುವಂಥ ಎಲ್ಲರನ್ನು ನೋಡಿದ್ರೆ ಹಂಗೆ ಅನಿಸುತ್ತೆ. ಯಾವುದೇ ರೀತಿಯಾದಂತಹ ಬೇಡದೇ ಇರತಕ್ಕಂಥ ವಿಚಾರಗಳನ್ನು ನೀವು ಯೋಚನೆ ಮಾಡೋರು ಅಲ್ಲ ಅನ್ನುವಂಥ ಭಾವನೆ ನನಗಿದೆ. ನಾನು ಇಷ್ಟು ಏಳು ಪ್ರಶ್ನೆಗಳು ನಿಮ್ಮನ್ನು ಅಥವಾ ಕೆಲವರನ್ನ ಉದ್ವೇಗಕ್ಕೆ ತರಿಸ್ಬೋದು ಅಥವಾ ಏನಿದು ಹೀಗೆ ಕೇಳ್ತಾರೆ ಅಂತ ಅನ್ನಿಸ್ಬೋದು. ಬಹಳ ತಾಳ್ಮೆಯಿಂದ ಸಂಯಮದಿಂದ ಯೋಚನೆ ಮಾಡಿ ನಿಮ್ಮದು ಅದೇ ಥರದ ಪ್ರಶ್ನೆಗಳು ನನಗೆ ಕೇಳಿ. ನಾವಿವತ್ತೆಲ್ಲ ಉದ್ವೇಗಗಳನ್ನು ಆವೇಶಗಳನ್ನು ಅಲ್ಲೇ ಬಿಟ್ಟು ಬಂದಿದ್ದೀವಿ. ನಾವಿಲ್ಲಿ ಏನಿದ್ರು ಪ್ರೀತಿ ಮಾತ್ರ ಇಟ್ಕೊಂಡು ಇಲ್ಲಿ ಕೂತಿರೋದು. ನಾನು ಹದಿನೇಳು ವರ್ಷ ಡಾಕ್ಟ್ರಾಗಿ ಟಿಪ್ಪು ನಗರದಲ್ಲಿ ಕೆಲಸ ಮಾಡಿರೋದು ಶಿವಮೊಗ್ಗದಲ್ಲಿ. ಸುಮಾರು ಎಷ್ಟು ಜನರನ್ನು ನೋಡಿದ್ದೀನಿ. ಬರೀ ಹತ್ತು ರೂಪಾಯಿ, ಐದು ರೂಪಾಯಿ, ಇಪ್ಪತ್ತು ರೂಪಾಯಿಗೆ ಎಲ್ಲ ಮುಸ್ಲಿಮ್ರೇ. ನನ್ನ ಹೆಸರಲ್ಲಿ ಅವರು ಪೂಜೆ ಮಾಡ್ತಾಯಿದ್ರು. ಆ ಉರಸು ನಡೆಯುವಾಗ ನನಗೆ ಪ್ರಸಾದ ತಂದು ಕೊಡ್ತಿದ್ರು. ಇದೆಲ್ಲ ಆ ಬಾಂಧವ್ಯಗಳಿಗೆ ನನಗೂ ಗೊತ್ತಿದೆ. ಆದರೆ ಇವತ್ತು ಹಿಂದೂ ಧರ್ಮದ ಗುರುಗಳಾಗಿ ಈ ಪ್ರಶ್ನೆಗಳು ಕೇಳಲೇಬೇಕಾದ್ದು ಒಂದು ಏನಂತಂದರೆ, ಎರಡು ಹತ್ರತ್ರದ ಹತ್ಯೆಗಳು ನನ್ನ ಮುಂದೆ ಬಂದ್ಬಿಟ್ಟಿದೆ. ಈ ಹತ್ಯೆಗಳು ನಡೆದಿದೆ. ಈ ಹತ್ಯೆಗಳ ಅಪರಾಧಿಗಳನ್ನು ನಾನು ಹೇಳೋದು, ನಾವೆಷ್ಟು ನೊಂದು ಅವ್ರನ್ನ ಶಿಕ್ಷಿಸಿ ಅವ್ರನ್ನ ಹೊಡೀರಿ ಅಂತ ನಾವು ಕೂಗ್ತಾ ಇದ್ದೀವಲ್ಲ, ನೀವು ಕುರಾನ್ ಮುಖಾಂತರ ಧರ್ಮದ ಮುಖಾಂತರ ಈ ಅಪರಾಧಿಗಳಿಗೆ ನೀವು ಧರ್ಮಭ್ರಷ್ಟರನ್ನಾಗಿ ಘೋಷಣೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಅಂಥದ್ದು ಮಾಡಿದ್ರಿ ಅಂತಂದ್ರೆ ಮತ್ತೊಬ್ಬ ಈ ಕೆಲಸಕ್ಕೆ ಇಳಿಯೋದು ನಿಲ್ತದೆ, ಮುಂದೆ ಬರೋದಿಲ್ಲ. ಯಾರು ಲವ್ ಜಿಹಾದ್ ಅಂತ ಮಾಡ್ತಾ ಇದ್ದಾರೋ ಆ ಲವ್ ಜಿಹಾದ್ ಯಾರು ಮಾಡ್ತಾರೋ ಅವರಿಗೆ ಇಸ್ಲಾಂನಿಂದ ಹೊರಗಾಕ್ತೀವಿ ಅಂತ ನೀವು ಘೋಷಣೆ ಮಾಡಿಬಿಡಿ, ಮತ್ತೊಬ್ಬ ಇನ್ನೊಬ್ಬ ಇಳಿಯೋದಿಲ್ಲ. ನಮ್ಗೆ ಹೊರಗಡೆ ರಾಷ್ಟ್ರ ತಾಲಿಬಾನ್ನವ್ರದ್ದು ಇನ್ಯಾವೊಂದು ಬೇಕಾಗಿಲ್ರಿ, ನಮ್ಮ ಭಾರತೀಯರು ಮುಸ್ಲಿಮರು ಅಷ್ಟೇ ನನಗೆ ಬಂಧುಗಳಾಗಬೇಕಾಗಿರೋದು, ಬೇರೆಯವ್ರು ನನಗೆ ಬಂಧುಗಳಾಗಬೇಕಾಗಿಲ್ಲ. ಆದ್ರಿಂದ ಈ ಪ್ರಶ್ನೆ ನಿಮಗೆ ಮೊದಲನೇ ಪ್ರಶ್ನೆ ಕೇಳ್ತಿದ್ದೇನೆ. ಇದಕ್ಕೆ ಏನಾದ್ರು ಒಂದು ತಾರ್ಕಿಕವಾಗಿ ನೀವೊಂದು ಶರಿಯತ್ ಕಾನೂನು ಇವರಿಗೆ ತರಲಿಕ್ಕೆ ನಾವು ಒಂದು ಒಗ್ಗಟ್ಟಾಗಿ ಮಾಡ್ತೀವಿ ಅಂತಂದರೆ ಒಂದು ಮುಗಿದೋಯ್ತು. ಇನ್ನು ಎರಡನೇದು, ನಮಗೆಲ್ಲ ಗೊಂದಲ ಇರೋದೊಂದು, ಹಿಜಾಬ್ದು ಗಲಾಟೆ ಬಂತು, ಕೋರ್ಟ್ ತೀರ್ಮಾನ ಬಂತು. ಕೋರ್ಟ್ ತೀರ್ಮಾನ ಬಂದಾಗ ಭಾಳಷ್ಟು ಧರ್ಮ ಗುರುಗಳು ಹೇಳಿದ್ರಿ, ನಾವು ಅದನ್ನು ಗೌರವಿಸಬೇಕು, ನೀವು ಕಳಚಿಟ್ಟು ಹೋಗ್ರಿ ಅಂತ. ಭಾಳ ಸಂತೋಷದ ವಿಚಾರ ನೋಡಿ, ನಮ್ಮ ಮುಂದೆನೆ ಕೂತಿರ್ತಕ್ಕಂಥ ಸಮಾಜಕ್ಕೆ ಕೆಲಸ ಮಾಡ್ತಕ್ಕಂಥ ಸಮಾಜ ಸೇವಕಿ ಹೆಸರೆಂತಂದು ಸೀಮಾ ಕೌಸರ್ ಹಿಜಾಬ್ ಕಟ್ಕೊಂಡು ಕೂತಿದ್ದಾರೆ. ಈಗ ಮುಸ್ಲಿಮರಿಂದ ಹೊರಗಾಗ್ತೀರೇನ ಅವ್ರನ್ನ? ಇಲ್ಲ. ಹೇಗೆ ಸಾಧ್ಯ ಇದೆ? ಅವರು ನಮ್ಮ ದೇಶದ ಹೆಣ್ಮಗಳು ರೀ, ಪಾಕಿಸ್ತಾನದವಳಲ್ಲ.
ಅವಳಿಗೆ ಏನೇ ನೋಡಬೇಕು, ಮಾತಾಡಬೇಕು, ನಾವು ಮಾತಾಡಬೇಕು. ಬಾಂಗ್ಲಾದವನು ಮಾತಾಡ್ತಾನೆ, ಪಾಕಿಸ್ತಾನದವನು ಮಾತಾಡ್ತಾನೆ ಅಂತಂದ್ರೆ ಕಾವಿ ಬಿಚ್ಚವನು ಕಡಿಯೋದಿಕ್ಕೆ ನಾವುಗಳು ತಯಾರಿದ್ವಿ. ನಮ್ಮ ಮಕ್ಕಳು ನಾವ್ಯಾಕೆ ಅದನ್ನು ಕೆಟ್ಟದಾಗಿ ನೀವು ಯೋಚನೆ ಮಾಡೋದು? ತಲೆ ನೋಡ್ಬೇಕಾ, ಕೆನ್ನೆ ನೋಡ್ಬೇಕಾ, ಕೂದಲು ಇಲ್ಲ, ಬಿಟ್ಬಿಡ್ಬೇಡ. ಏನಾಗಬೇಕಾಗಿದೆ ಇದನ್ನ? ಈ ಇಲ್ಲಿ ವಿಷಯ ಏನಂತಂದ್ರೆ, ಮಾವಿನ ಹಣ್ಣಿಗೂ ಕಂಗ್ಲಿ ಕಲ್ಲಂಗಡಿ ಹಣ್ಣಿಗೆ ಯಾಕೆ ಹೋಯ್ತು? ನೀವು ನೀವಂದ್ರೆ ನೀವಲ್ಲ, ಕೆಲವರು ಕೋರ್ಟನ್ನ ವಿರೋಧಿಸಿದ್ರು, ತೀರ್ಮಾನವನ್ನ ಲೆಕ್ಕಿಸಿಲ್ಲ. ಅದನ್ನ ವಿರೋಧಿಸಿ ಮಾತಾಡಿದಾಗ, ಓ ಇವರು ನಮಗೆ ಯಾವತ್ತಿದ್ರೂ ತೊಂದರೆ ಕೊಡೋರೆ ಇವರು, ಆದ್ರಿಂದ ನಾವು ಬಹಿಷ್ಕರಿಸಬೇಕು, ಹಿಲ ಅದು ಹಿಜಾಬ್ ಆಗ್ತಿದ್ದಂಗೆನೆ ನಾವು ಹಲಾಲ್ಗೆ ಹೋದ್ವು, ಹಲಾಲ್ ಆಗ್ತಿದ್ದಂಗೆ ಮತ್ತೊಂದಕ್ಕೆ ಹೋಯ್ತು, ಮತ್ತೊಂದು ಆಗ್ತಿದ್ದಂಗೆ ಮತ್ ಹಾಗೆ ಹೋಗ್ತಾ ಹೋದ್ರೆ ಆರ್ಥಿಕವಾಗಿ ಬಹಳಷ್ಟು ಕುತ್ಸಿತಕ್ಕೆ ಒಳಗಾಗಬೇಕು. ಯಾರು ಗಲಾಟೆ ಮಾಡಿದ ಮುಸ್ಲಿಮ್ರಲ್ಲ, ಕುತಂತ್ರ ಮಾಡಿದ ಮುಸ್ಲಿಮ್ರಲ್ಲ, ಯಾವುದೋ ಅಮಾಯಕ ಮುಸ್ಲಿಮ್ರು. ಎಷ್ಟು ಮುಸ್ಲಿಮರು ಮಠಕ್ಕೆ ನಡ್ಕೋತಾರೆ ಗೊತ್ತಾ? ಎಷ್ಟು ಮುಸ್ಲಿಮರು ದೇವಸ್ಥಾನಗಳಿಗೆ ಬರ್ತಾರೆ, ಎಷ್ಟು ಮುಸ್ಲಿಮರು ಇವಾಗ ಅವರು ಹೇಳ್ದಾಗೇನೆ ಬಿರಿಯಾನಿ ಕೊಡೋದು, ಅವ್ರ ಮನೆಯಿಂದ ಏನಾದ್ರು ಪ್ರಸಾದ ಬಂದಿದ್ದು ತಿನ್ನುವಂಥ ಈ ಅನ್ಯೋನ್ಯತೆ ಅಲ್ಲಿ ದ್ವೇಷ ಹುಟ್ಕೊಂಡ್ಬಿಡುತ್ತೆ. ಅದಾಗಬಾರ್ದು. ಇದಕ್ಕೊಂದು ಏನಂತ ಉತ್ತರ ಕೊಡ್ತೀರಿ ಅನ್ನೋದು ನನಗೆ ಬೇಕಾಗತ್ತೆ. ಇನ್ನು ಮೂರನೇ ಪ್ರಶ್ನೆ, ನಾನೊಂದು ಮಾತಾಡಿದ ವೈರಲ್ ಆಗಿದೆ. ಹಿಜಾಬ್ ಅನ್ನುವಂಥದ್ದು ಸಾರ್ವಜನಿಕ ಸ್ಥಳಗಳಲ್ಲಿ ಅಷ್ಟು ಸೂಕ್ತ ಅಲ್ಲ, ನೀವು ಅದನ್ನು ಮನಗಾಣಬೇಕು ಅಂತ. ಅದೊಂದು ಪಾಯಿಂಟ್ ಬರ್ಕೊಳ್ಳಿ, ನೀವು ಚರ್ಚೆ ಮಾಡಿ. ಯಾಕೆ ಅಂತ ಕೇಳಿ, ನಾನು ತಪ್ಪಿದ್ರೆ ನೀವು ಹೇಳಿ. ನಾಳೆ ಎಲೆಕ್ಷನ್ ಬರ್ತದೆ, ಎಲೆಕ್ಷನಿಗೆ ಓಟ್ ಹಾಕಕ್ಕೆ ಹೋಗ್ಬೇಕು. ಹಿಜಾಬ್ ಕಟ್ಕೊಂಡು ಹೋದರೆ ಅದು ಬಂದಿದ್ದು ಯಾರು? ಸೀಮಾ ಬಂದಿದ್ದ, ಕೌಸರ್ ಬಂದಿದ್ದ, ಕಮ್ರುನ್ನಿಸಾ ಬಂದಿದ್ದ, ಅಶ್ಮತುನ್ನಿಸಾ ಬಂದಿದ್ದ, ಗೊತ್ತೇ ಆಗೋದಿಲ್ಲ. ಅವನೇನಾರು ಅಲ್ಲಿ ಓಟಿನ ಅಧಿಕಾರಿ ತೆಗಿಯ ಮಾತನ್ನ ಅಂತ ಹೇಳಿದ್ರೆ ದೊಡ್ಡ ಗಲಾಟೆ ಆಗ್ಬಿಡ್ತು. ಇನ್ನೊಂದು ಗಲಾಟೆಗೆ ನಾವು ನಾಂದಿ ಹಾಡ್ದಂಗೆ ಆಗುತ್ತೆ. ಹಾಗಿದ ಮೇಲೆ ಇನ್ನೊಂದು, ಇದೇ ರೋಡಲ್ಲಿ ನಿಂತ್ಕೊಂಡು ನೋಡಿದ್ರೆ ಹತ್ತತ್ತಡಿಗೆ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ಪೊಲೀಸ್ನವ್ರು. ಯಾಕೆಂತಂದ್ರೆ ಎಲ್ಲಾದರೂ ಅಪರಾಧ ನಡೆದ್ರೆ ಏನಾದ್ರು ಗೊತ್ತಾಗ್ಲಿ ಅಂತ. ಹಿಜಾಬ್ ಹಾಕಿದ ಹೆಣ್ಮಗಳಿಗೆ ಏನೋ ಮಾಡಿದ್ರು, ಬೇರೆಯವರು ಹೊಡೆದ್ರು, ಚಂದ ಸರ ಕಿತ್ತರು, ಇನ್ನೊಂದೇನೋ ಮಾಡಿದ್ರು ಅಂತಿದ್ರೆ ಸಿ ಸಿ ಕ್ಯಾಮ್ರಾದಲ್ಲಿ ಆ ಯಾರು ಹೆಣ್ಮಗಳು ಅನ್ನೋದು ಗೊತ್ತಾಗತ್ತಾ? ಗೊತ್ತಾಗಲ್ಲ. ಧರ್ಮ ಬಿಡಿ, ಜನ ಈಗ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಗೆ ಹೋಗಿದೆ. ಈ ಸಂದರ್ಭದಲ್ಲಿ ನಾವು ನಿಮ್ಮ ನಮಾಜ್ ಮಾಡಿ, ನಿಮ್ಮ ಬುರ್ಕ ಹಾಕಿ, ನೀವು ಮಸೀದಿಗೆ ಹೋಗಿ, ನಮ್ಮನ್ನು ಆದರೆ ಕರೀರಿ, ನೀವು ನಮ್ಮ ದೇವಸ್ಥಾನಕ್ಕೆ ಬನ್ನಿ, ಪ್ರೀತಿಸೋಣ, ಇದು ಬೇರೆ ವಿಷಯ. ಇದು ನಾವು ವೈಚಾರಿಕವಾಗಿ ನೀವು ಯೋಚನೆ ಮಾಡಿ ಇದಕ್ಕೊಂದು ಉತ್ತರ ಕೊಡಬೇಕು. ಇನ್ನು ನಾಲ್ಕನೇದು, ನೀವೊಂದು ಘೋಷಣೆ ಮಾಡಬೇಕು. ಇನ್ನು ಮೇಲೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಇದೇ ಏಪ್ರಿಲ್ ನಂತರ ನಮಾಜ್ ಮಾಡೋ ಕೈಯಲ್ಲಿ ಮಚ್ಚಿ ಹಿಡಿಬಾರ್ದು ಅನ್ನುವಂಥ ಘೋಷಣೆಯನ್ನ ಇಸ್ಲಾಂ ಘೋಷಣೆ ಅಂತ ನೀವು ಮಾಡಬೇಕು. ಈಗಾಗಲೇ ಅವರು ಹೆಸರು ಮರ್ತೆ ನಾನು, ಆ ನಿಮ್ಮ ಧರ್ಮಗುರುಗಳು ಬಹಳ ಚೆನ್ನಾಗಿ ಮಾಡಿದ್ರು, ಇಸ್ಲಾಂ ಅಂದರೆ ಶಾಂತಿ ಅಂತ. ಇಸ್ಲಾಂ ಅಂದರೆ ಶಾಂತಿ. ನಿಜವಾಗ್ಲೂ ನಾನು ಒಪ್ಕೋತೀನಿ, ನಮ್ಮ ಮಹಾಭಾರತದಲ್ಲಿ ಭಗವದ್ಗೀತೆ ಹೇಳಿದ್ದಕ್ಕಿಂತಲೂ ಶಾಂತಿಯನ್ನ ಜಾಸ್ತಿ ಬೋಧನೆ ಮಾಡಿರೋದು ಕುರಾನ್. ಇನ್ನೊಬ್ಬನ ಮನಸ್ಸಿಗೆ ನೀನು ನೋವು ತಂದ್ರೆ ಅವನ ಕೊಲೆ ಮಾಡಿದ ಪಾಪ ನಿನಗೆ ಬರುತ್ತೆ ಅಂತ ಹೇಳಿದೆ. ಇನ್ನೊಬ್ಬನ ನಾವು ಉಪವಾಸ ಕೂತಿದ್ದನ್ನ ನೀನು ನೋಡಿದ್ರೆ ನಿನಗೆ ಊಟ ಮಾಡುವ ಅಧಿಕಾರನೂ ಅಲ್ಲಾಹು ಕೊಟ್ಟಿಲ್ಲ ಅನ್ನೋದನ್ನು ಹೇಳಿದೆ. ಇನ್ನೊಬ್ಬನಿಗೆ ತಿಂದು ನೀನು ಊಟ ಮಾಡುವಂತ ಇಂಥ ಒಂದು ವಿಷಯ ಇದೆ. ಇದನ್ನ ವಿರೋಧಿಸ್ಕೊಂಡು ನಾವು ನಮಾಜ್ ಮಾಡೋ ಕೈನಲ್ಲಿ ಮಚ್ಚಿ ಹಿಡಿದ್ವಿ ಅಂತಂದ್ರೆ ಅವರು ಕೇವಲ ನಿಮ್ಮ ಧರ್ಮದವರಲ್ಲ, ನಿಮ್ಮ ಧರ್ಮದ್ರೋಹಿಗಳಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ನೀವು ಘೋಷಣೆ. ಆಗ ನಮ್ಮಲ್ಲಿ ಸಾಮರಸ್ಯ ಖಂಡಿತವಾಗಿ ಬರ್ಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಐದನೇದು, ನಮ್ಮ ಮುಂದಿನ ಹಂತದ ಯುದ್ಧಗಳಲ್ಲಿ ಅಥವಾ ನೀವೇನು ಕರಿತೀರಿ, ನಮ್ಮ ಮುಂದಿನ ಹಂತದ ಹೋರಾಟಕ್ಕೆ ಹೋದಾಗ ಆ ಎಂಟು ಪ್ರಶ್ನೆಗಳಲ್ಲಿ ಅದನ್ನು ಬಿಟ್ಬಿಟ್ಟು ನಾನು ಒಂದನ್ನು ಎತ್ಕೊಂಡಿದ್ದೀನಿ. ಏನು ಅಂತಂದರೆ, ಸಂತಾನ ನಿಯಂತ್ರಣ ನೀತಿಗೆ ಹೋರಾಟವನ್ನು ನಾವು ಸರ್ಕಾರದ ಮೇಲೆ ಹಾಕ್ಲಿಕ್ಕಿದ್ದೇವೆ. ಅದಕ್ಕೆ ನಿಮ್ಮ ಸಪೋರ್ಟ್ ಇರಬೇಕು. ಏನಂತಂದರೆ, ಎರಡು ಮಕ್ಕಳು ಹಿಂದೂಗಳು ಪಡಿಲಿ, ಮುಸ್ಲಿಮರು ಪಡಿಲಿ. ಅತಿ ಮಕ್ಕಳನ್ನ ಮಾಡ್ತಾ ಹೋದರೆ ದೇಶಕ್ಕೂ ತೊಂದರೆ, ಬೇರೆದಕ್ಕೂ ತೊಂದರೆ. ಇದು ನನಗೀಗಲೇ ಉತ್ತರ ಕೊಡಿ ಅಂತ ನಾನು ನಿಮ್ಮನ್ನೇನು ಪಟ್ಟಿಡೋದಿಲ್ಲ. ಬಡತನ ಎಷ್ಟು ಇದೆ, ಬಡತನ ಅದು ಹಿಂದೂಗಾಗ್ಲಿ ಮುಸ್ಲಿಮ್ಗಾಗ್ಲಿ ಬಡತನ ಅನ್ನೋದು ಒಂದೇ, ಅನ್ನ ಅನ್ನೋದು ಒಂದೇ. ಎಷ್ಟು ಜನ ಬಡವರ ಮನೆಯಲ್ಲಿ ನಾನು ಹೋಗಿ ಇಂಜೆಕ್ಷನ್ ಕೊಟ್ಟು ಬಂದಿದ್ದೀನಿ, ನನಗೆ ಗೊತ್ತರಿ. ಅವ್ರು ದುಡ್ಡು ಕೊಡೋಕ್ಕೆ ಎಷ್ಟು ಕಷ್ಟ ಇದೆ ಇವತ್ತಿಗೂ ಗೊತ್ತು. ಯಾವ ರಾಜಕಾರಣಿಗಳು ಮುಸ್ಲಿಮ್ನ ಹೋ ಹೋ ಅಂದ ತಕ್ಷಣ ಬಡತನವನ್ನು ಶ್ರೀಮಂತಿಕೆ ಮಾಡ್ತಾರೆ ಅಂತ ಕಲ್ಪನೆಗೆ ಹೋಗೋದು ಬೇಕಾಗಿಲ್ಲ. ನಾನು ಹೇಳಿರೋದ್ರೊಳಗೆ ಮಕ್ಕಳೇ ಬೇಡ ಅಂತಲ್ಲ, ಹಿಂದೂಗಳಿಗೆ ಎರಡು ಮಕ್ಕಳಿರಲಿ, ಮುಸ್ಲಿಮರಿಗೆ ಎರಡು ಮಕ್ಕಳಿರಲಿ, ಕ್ರಿಶ್ಚಿಯನ್ರಿಗೆ ಎರಡು ಮಕ್ಕಳಿರಲಿ. ಇದಕ್ಕೆ ನೀವು ಸಹ ನಮ್ಮ ಕೈ ಜೋಡಿಸ್ತೀರಿ ಅಂತೇಳಿ ಐದನೇ ಪ್ರಶ್ನೆ ನೀಡ್ತಿದ್ದೀನಿ. ಆರನೇದು, ಮದ್ರಸಗಳಲ್ಲಿ ಕೆಲವೊಂದು ಮೌಲಿಗಳು ವಿಚಿತ್ರವಾಗಿರ್ತಕ್ಕಂತಹ ಪ್ರಚೋದನ ಭಾಷಣವನ್ನು ಮಾಡ್ತಾ ಇದ್ದಾರೆ. ಕಾಫೀರರು, ವಿಗ್ರಹಾರಾಧಕರು ಕಾಫೀರರವರು, ಬಹುದೇವರನ್ನ ಪೂಜೆ ಮಾಡ್ತಕ್ಕಂಥವ್ರನ್ನ ಕೊಲ್ಲಿ ಕಡೀರಿ ಅಂತೇಳಿ ಹೇಳ್ತಕ್ಕಂಥದ್ದು ಯಾವ ಮದ್ರಸದಲ್ಲಿ ಇದೆಯೋ ಅಂಥ ಮೌಲ್ಯಗಳನ್ನು ನೀವು ಉಚ್ಚಾಟಿಸಿ ನೀವು ಹೊರಗಡೆ ತರಲಿಕ್ಕೆ ಸಾಧ್ಯತೆ ಇದೆಯಾ? ನೀವೇನಾದ್ರು ಕಾನೂನು ಮಾಡೋಕ್ಕೆ ಸಾಧ್ಯತೆ ಇದೆಯಾ? ನಮ್ಗಿಂಥ ಮೌಲಾನಗಳು ಬೇಕ್ರಿ, ಇಂಥ ಮೌಲಾನಗಳು ಬೇಕು ನಮ್ಮ ದೇಶಕ್ಕೆ. ಬೇಡ ಅಂತ ನಾವು ಹೇಳಿಲ್ಲ. ಎಂತೆಂಥವ್ರು ಸ್ವಾತಂತ್ರ್ಯಕ್ಕೆ ಹೋರಾಟ ಕೊಟ್ಟಿಲ್ಲ ಏನು ಮುಸ್ಲಿಮರು ಮಾಡಿದಿಲ್ವ? ಅಬ್ದುಲ್ ಕಲಾಂನ ನಾವು ಯಾವತ್ತಾದ್ರೂ ಮರೆಯೋಕ್ಕೆ ಸಾಧ್ಯ ಇದೆಯಾ?
ಮದ್ರಸಗಳಲ್ಲಿ ನೀವು ಈ ಥರದ ಪ್ರಚೋದಕಾರಿ ಮಾಡಿದ್ರೆ ಮುಂದಿನ ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದ ಹುಡುಗರುಗಳು ಏನು ಮಾಡ್ಯಾರ ಮುಂದೆ ಯೋಚನೆ ಮಾಡಿ. ನಾವಿವತ್ತು ಸೌಹಾರ್ದದ ಭಾಷಣ ಮಾಡಿ ಏನು ಪ್ರಯೋಜನ? ಇದಾದ ಮೇಲೆ ಕಡೆಗೆ ಏಳನೇ ಪ್ರಶ್ನೆ ನಾನು ಸಪ್ತಸೂತ್ರಗಳಲ್ಲಿ ಹೇಳ್ಬಿಡ್ತೀನಿ. ಏನಂತಂದ್ರೆ, ಮಾರದೇ ಇದ್ದಂತಹ ಕೊಟ್ಟದ್ದು ಹಸುಗಳಲ್ಲದೆ ಮನೆಯಲ್ಲಿ ಮೇಲಿಗೆ ಬಿಟ್ಟಂತ ಹಸುಗಳನ್ನ ಸಿ ಸಿ ಕ್ಯಾಮ್ರಾದಲ್ಲಿ ಕದ್ದದ್ದನ್ನು ನಾವು ಬಹಳ ನೋಡಿದೀವಿ. ಯಾರಾದರೂ ನಮ್ಮ ಧರ್ಮದವರು ಕದ್ದದ್ದಿದ್ರೆ ನಾವೇ ಹಿಡಿದು ಅವರನ್ನ ಬಡ್ದು ಸ್ಟೇಷನಿಗೆ ನಾವು ಕೊಟ್ಟಿದ್ದೀವಿ, ನಾವು ಮಾಡಿದ್ದೀವಿ. ನಿಮ್ಮವ್ರು ಮಾತ್ರ ಕದೀತಾರೆ ಅಂತ ಹೇಳಲ್ಲ, ನಿಮ್ಮವ್ರು ಮಾತ್ರ ತಿಂತಾರೆ ಅಂತ ಹೇಳಲ್ಲ, ಹಿಂದೂಗಳಲ್ಲೂ ತಿಂತಾರೆ, ನನಗೆ ಗೊತ್ತಿದೆ. ಅದೇ ಥರ ಅದೇ ಗೋವುಗಳನ್ನು ನಿಮ್ಮವ್ರು ಯಾರು ಕದೀತಾ ಇದ್ದಾರೆ ಅಂತಾದರೆ ಅವರಿಗೊಂದು ಏನಾದ್ರು ಒಂದು ಶಿಕ್ಷೆಯ ಕಾನೂನನ್ನು ನಿಮ್ಮ ಇಸ್ಲಾಂನಿಂದ ತರಬೇಕು. ಇದು ಯಾವುದ್ರಲ್ಲೂ ಏಳರಲ್ಲೂ ನಂದು ತಪ್ಪಿಲ್ಲ. ನಾನು ಸಾಮಾಜಿಕ.